ನಾನು ಬಾಲಾಜಿ ಮೇತ್ರಿ ಅಂಥೇಳಿ, ಪ್ರಾಪರ್ ನಾಗೂರ್ಯಮ್ಮು, ತಾಲೂಕಾ ಔರಾದ್, ಡಿಸ್ಟಿಕ್ ಬೀದರ್, ಸ್ಟೇಟ್ ಕರ್ನಾಟಕ. ನಮಗೂ ಹದಿನೈದು ಎಕರೆ ಹೊಲ ಇದ್ದು ಸುಮಾರು ಹನ್ನೆರಡು ವರ್ಷದಿಂದ ಹತ್ತು ಎಕರೆ ತೊಗರಿ ಬೆಳೆ ಬೆಳೀತಿದ್ದೀನಿ.
ನಮಸ್ಕಾರ, ನಾನು ವಿಜಯ್ ಕುಮಾರ್ ಗುಂಡಪ್ಪ ಜೂಕಾಲೆ. ನಮ್ಮ ಇಪ್ಪತ್ತೈದು ಎಕರೆ ಹೊಲ ಇದೆ. ನಾನು ಇಪ್ಪತ್ತು ವರ್ಷಗಳಿಂದ ಒಕ್ಕಲತನವನ್ನೇ ಮಾಡುತ್ತೇನೆ. ಅದರಲ್ಲಿ ಇಪ್ಪತ್ತು ಎಕರೆ ತೊಗರಿಯನ್ನು ಬೆಳೆಸ್ತೇನೆ.
ನಮಸ್ಕಾರ, ನಾನು ಕಿರಣ್ ಕುಮಾರ್ ಗದ್ಗೆಪ್ಪ ಬುಯ್ಯ. ಮತ್ತು ನಾ ಐವತ್ತು ಎಕರೆ ಹೊಲ ಅದ, ಹನ್ನೆರಡು ಎಕರೆ ತೊಗರಿ ಅದ ನನ್ನ ಬಲ್ಲಿ. ನಾ ಹನ್ನೆರಡು ವರ್ಷ ಆಯಿತು ಅಗ್ರಿಕಲ್ಚರ್ ಮಾಡತ್ತೀನಿ.
ನಮ್ಮ ಏರಿಯಾದಾಗ ತೊಗರಿ ಬೆಳೆಯಲ್ಲಿ ಎರಡು ರೀತಿ ಏನದ ಅಂದ್ರೆ ಕೀಟ ಬಾಧೆಗಳವ. ಮೊದಲನೇದು ಏನದ ಅಂದ್ರೆ ಹೂ ಬಿಡೋ ಹಂತದಲ್ಲಿ ಮರಕ, ಮತ್ತು ಅದರ ನಂತರ ಸೆಕೆಂಡ್ ಹಂತದಲ್ಲಿ ಏನದ ಕಾಯಿ ಆಗುವ ಹಂತದಲ್ಲಿ ಕಾಯಿ ಕೊರಕ ಅಂತಕ್ಕಂಥದ್ದು ಎರಡು ರೀತಿಯ ಕೀಟ ಬಾಧೆಗಳು ಭಾಳ ಹಾವಳಿಗಳಾಗ್ಯದ ನಮ್ಮ ತೊಗರಿಗೆ.
ನಮ್ಮ ತೊಗರಿಗೆ ಕಾಯಿಗೆ ಹುಳ ತಿಂತಾವ, ಅದು ಪೂರ ತಿಂದು ಖಂಡ ಆಯ್ತದ ತೊಗರಿ. ಖಂಡ ಆದ್ಮೇಲೆ ಕರೆಕ್ಟ್ ಸೇಪ್ ಬರಲ್ಲ ತೊಗರಿ, ಅದು ಅರ್ಧ ಇರ್ತಾವೆ. ಅದ್ರಲ್ಲಿಂದ ಇಳುವರಿ ನಮ್ಗೆ ಭಾಳ ಕಮ್ಮಿ ಬರ್ತದೆ.
ನಮ್ಮ ಎರಡನೇ ಪ್ಲಾಟ್ನಲ್ಲಿ ಬೇರೆ ಔಷಧ ಸಿಂಪರಣೆ ಮಾಡಿದೆವು ನಾವು. ಆದ್ರೂ ಕೂಡ ಹುಳು ಬಹಳಷ್ಟು ಕಂಟ್ರೋಲ್ ಬಂದಿಲ್ಲ, ಹೂವು ಕೂಡ ತಿಂದಿವೆ. ಇಲ್ಲಿ ನೀವು ನೋಡ್ಬೋದು, ಕಾಯಿಗಳು ಕೂಡ ಪೂರಾ ಡ್ಯಾಮೇಜ್ ಅನ್ನಿಸ್ತಾ ಇವೆ. ಆದ್ದರಿಂದ ನಾವು ಬೇರೆ ಔಷಧಿಯನ್ನು ಹುಡುಕ್ತಾ ಇದ್ದೆವು. ಆವಾಗ ನಮಗೆ ಬಿ ಎಸ್ ಎಫ್ ಕಂಪನಿಯ ಒಬ್ಬರು ಕರ್ಮಚಾರಿ ಭೇಟಿಯಾಗಿದ್ದಾರೆ. ಆವಾಗ ನಮಗೆ ಎಕ್ಸ್ಪೋನಸ್ ಬಗ್ಗೆ ಬಹಳಷ್ಟು ಮಾಹಿತಿ ನೀಡಿದ್ದಾರೆ.
ತೊಗರಿಗೆ ನಮ್ಮಲ್ಲಿ ಬಿ ಎ ಎಸ್ ಎಫ್ದವರು ಡೆಮೋ ಕೊಟ್ಟಾರ, ಎಕ್ಸ್ಪೋನಸ್ ಅಂತ ಒಂದು ಮದ್ದು ಕೊಟ್ಟಾರ. ಆ ಮದ್ಲಿಂದ ತೊಗರಿಗೆ ನಾವು ಹೊಡೆದಿದ್ದೇವು ಮದ್ದು, ನಾವು ಬೆಲೆ ಭೀ ಬೇರೆ ಮದ್ದು ಹೊಡೆದಿದ್ದೆವು, ಅದ್ರಕ್ಕಿಂತ ಭೀ ಇದು ಮದ್ದು ಚಂದ ಅದ. ನಾ ತೊಗರಿಗೆ ಹೂವು ಚಂದ ಅದ, ಕಾಯಿ ಚಂದ ಹಿಡ್ಲತ್ತದ, ತಪ್ಪಲು ಹಚ್ಚಿಗೆ ಹಿಡ್ಕೊಂಡು ಕುಂತದ. ಬೇರೆ ಮದ್ದಿನಕಿನ್ನ ಭೀ ನಂಬರ್ ಒನ್ ಅದ ಇದು.
ನಾವು ನಮ್ಮ ಹೊಲದಲ್ಲಿ ಎಕ್ಸ್ಪೋನಸ್ ಯೂಸ್ ಮಾಡಿದ ನಂತರ ಸಡನ್ಲಿ ನಮಗೆ ರಿಸಲ್ಟ್ ಗೊತ್ತಾಗ್ಯದ ಮತ್ತು ಬಹಳಷ್ಟು ದಿನ ಏನಂತಂದ್ರೆ ನಮ್ಮದು ಬೆಳೆ ಕಂಟ್ರೋಲ್ ಕೂಡ ಆಗಿದೆ.
ಇನ್ನೊಂದು ಉಪಯೋಗ ಏನಂತಂದ್ರೆ ಇದು ಒಂದು ಎಕರೆ ಖಾಲಿ ಹದಿನೇಳು ಎಮ್ ಎಲ್ ಇದು ಸಿಂಪರಣೆ ಮಾಡೋಕ್ಕಾಗಲಿ ಮತ್ತು ಮನೆ ತಂದು ಇಟ್ಕೊಳ್ಳೋಕ್ಕಾಗಲಿ ತುಂಬ ಸರಳವಾಗಿದ್ದು. ಎಕ್ಸ್ಪೋನಸ್ ರಿಸಲ್ಟ್ ನೋಡಿ ನಂಗೆ ತುಂಬ ಖುಷಿಯಾಗಿದೆ. ಈ ಎಕ್ಸ್ಪೋನಸ್ ತೆಗೆದಿರ್ತಕ್ಕಂಥ ಬಿ ಎ ಎಸ್ ಎಫ್ದವರಿಗೆ ನನ್ನ ತುಂಬ ಕೃತಜ್ಞತೆಗಳು. ರೈತರೇ, ಈ ಒಂದು ಎಕ್ಸ್ಪೋನಸ್ದಿಂದ ನೀವು ಯೂಸ್ ಮಾಡಿ ಇದರ ಲಾಭಗಳನ್ನು ಪಡೆದುಕೊಳ್ಳ್ರಿ.
ಎಕ್ಸ್ಪೋನಸ್ಸು ನಾರ ಯೂಸ್ ಮಾಡ್ಲತ್ತೀನಿ, ನೀವು ಭೀ ಒಂದು ಸಲ ಯೂಸ್ ಮಾಡಿ ನೋಡ್ರಿ. ನನ್ನ ಬಲ್ಲಿ ಸರಿಯಾಗಿ ಬಂದದ, ಚಂದ ಅದ ನನ್ನ ಬಲ್ಲಿ.
ಇದು B A S F Exponus demo plot. ಇದರಲ್ಲಿ ಹೂ ಕೂಡ ಚೆನ್ನಾಗಿದೆ, ಕಾಯಿ ಕೂಡ ಚೆನ್ನಾಗಿದೆ, ಯಾವ ರೀತಿಯ ಕೀಟಬಾಧೆ ಕೂಡ ಕಂಡು ಬಂದಿಲ್ಲ ನಮಗೆ. ಆದ್ದರಿಂದ ನಮ್ಮ ರೈತ ಬಾಂಧವರು ಕೂಡ ಮುಂದಿನ ದಿನಗಳಲ್ಲಿ ಬಹಳಷ್ಟು ಈ ಬಿ ಎಸ್ ಎಫ್ ಕಂಪನಿಯ ಎಕ್ಸ್ಪೋನಸನ್ನು ಉಪಯೋಗ ಮಾಡಿಕೊಂಡು ಒಳ್ಳೆಯ ರೀತಿ ಲಾಭ ಪಡ್ಕೊಳ್ಬೇಕಂತ ಹೇಳಿ ರೈತ ಬಾಂಧವರಲ್ಲಿ ವಿನಂತಿಸ್ಕೊಳ್ತಿದ್ದೇನೆ.
B A S F. We create chemistry.